ಯೂಟ್ಯೂಬರ್ ಸಮೀರ್ ಮನೆ ಮೇಲೆ ಪೊಲೀಸರು ದಾಳಿಗೆ ಮುಂದಾಗಿದ್ದಾರೆ. ಸಮೀರ್ ಮನೆ ಜಾಲಾಡ್ತಾ ಇರುವಂತಹ ಬೆಳ್ತಂಗಡಿ ಪೊಲೀಸರು ಈಗಾಗಲೇ ಸರ್ಚ್ ವಾರೆಂಟ್ ಅನ್ನ ಪಡ್ಕೊಂಡಿರುವಂತಹ ಬೆಳ್ತಂಗಡಿ ಪೊಲೀಸರು ಸಮೀರ್ ಮನೆಯನ್ನ ಜಾಲಾಡ್ತಾ ಇದ್ದಾರೆ. ಈ ಹಿಂದೆ ಕೂಡ ತಿಮರೋಡಿ ಅವರ ಮನೆ ನಿವಾಸದಲ್ಲಿ ಯಾವ ರೀತಿಯಾಗಿ ಜಾಲಾಡಿದ್ರು, ಏನೆಲ್ಲ ದಾಖಲೆಗಳನ್ನ ಪತ್ತೆ ಹಚ್ಚಿದ್ರು ಗಮನಿಸಿದ್ರೆ. ಬನ್ನೇರುಘಟ್ಟದ ಹುಲ್ಲಳ್ಳಿಯ ಸಮೀರ್ ಬಾಡಿಗೆ ಮನೆ ಮೇಲೆ ನಡೀತಾ ಇರುವಂತಹ ದಾಳಿ ಬೆಂಗಳೂರಿನ ಬನ್ನೇರುಘಟ್ಟ ಸಮೀಪದ ಹುಲ್ಲಹಳ್ಳಿ, ಇಲ್ಲಿ ಅವರ ಬಾಡಿಗೆ ಮನೆ ಇರೋದು. ಕೋರ್ಟ್ನಿಂದ ಸರ್ಚ್ ವಾರೆಂಟ್ ಅನ್ನ ಪಡ್ಕೊಂಡು, ಅನುಮತಿಯನ್ನ ಪಡ್ಕೊಂಡು ಪೊಲೀಸರು ದಾಳಿ ಮಾಡ್ತಾ ಇದ್ದಾರೆ. ಈಗಾಗಲೇ ಚಿನ್ನಯ್ಯನ ಸ್ಟೇಟ್ಮೆಂಟ್ ಆಧಾರದ ಮೇಲೆ ಆತನ ಹಿಂದೆ ಇರುವಂತ ಸೂತ್ರಧಾರಿಗಳು ಯಾರ್ಯಾರು ಅಂತ ಕೇಳಿದಾಗ ಇವರೆಲ್ಲರ ಹೆಸರನ್ನ ಬಾಯ್ಬಿಟ್ಟಿದ್ದಾನೆ ಚಿನ್ನಯ್ಯ. ಯೂಟ್ಯೂಬರ್ ಸಮೀರ್ ಇರ್ಬೋದು, ಅದೇ ರೀತಿಯಾಗಿ ತಿಮರೋಡಿ ಅವರು ಇರ್ಬೋದು, ಅವರ ಸಹೋದರ ಮನೆಯಲ್ಲೂ ಕೂಡ ನಾನು ಇದ್ದೆ ಅಂತ ಹೇಳಿದ್ರು. ತದನಂತರ ಟಿ ಜಯಂತ್, ಹೀಗೆ ಅನೇಕರ ಹೆಸರನ್ನ ಬಾಯಿ ಬಿಟ್ಟಿದ್ರು. ಈಗ ಯೂಟ್ಯೂಬರ್ ಸಮೀರ್ ಸರದಿ, ಸಮೀರ್ ಮನೆ ಮೇಲೆ ದಾಳಿಯನ್ನ ನಡೆಸ್ತಾ ಇರೋದು ಪೊಲೀಸರು. ಈ ದಾಳಿಯ ಸಂದರ್ಭದಲ್ಲಿ ಏನ್ ದಾಖಲೆಗಳು ಸಿಗಬಹುದು ಅಂತ ತಿಮರೋಡಿ ಅವರ ನಿವಾಸದಲ್ಲಿ ಒಂದಷ್ಟು ದಾಖಲೆಗಳು ಸಿಕ್ಕಿದ್ವು. ಜೊತೆಗೆ ಮೊಬೈಲ್ ಫೋನ್ಗಳನ್ನ ಸೀಸ್ ಮಾಡಿದ್ರು ಪೊಲೀಸರು. ಜೊತೆಗೆ ರಿಟ್ರೀವ್ ಮಾಡೋದಕ್ಕೆ ಅಂತ ಕಳುಹಿಸಿಕೊಟ್ಟಿದ್ದಾರೆ. ಮತ್ತೆ ಸಿಸಿಟಿವಿ ಫುಟೇಜ್ ಕೂಡ ಬೇಕು ಅನ್ನುವಂಥ ಕಾರಣಕ್ಕೆ ಹಾರ್ಡ್ ಡಿಸ್ಕ್ ಅನ್ನು ಕೂಡ ಎಫ್ ಎಸ್ ಎಲ್ಗೆ ಕಳುಹಿಸಿಕೊಟ್ಟಿದ್ದಾರೆ. ಹಾಗಾದ್ರೆ ಸಮೀರ್ ಮನೆಯಲ್ಲಿ, ಬಾಡಿಗೆ ಮನೆಯಲ್ಲಿ ಸಿಸಿಟಿವಿ ಇದೆಯಾ? ಅಲ್ಲೂ ಕೂಡ ಹಾರ್ಡ್ ಡಿಸ್ಕ್ ಅನ್ನ ವಶಕ್ಕೆ ಪಡೆದುಕೊಳ್ಳಬಹುದು ಇದ್ರೆ. ಅದೇ ರೀತಿಯಾಗಿ ಅವರ ಲ್ಯಾಪ್ಟಾಪ್ಗಳು, ಸಿಸ್ಟಮ್ಗಳು, ಸಿಸ್ಟಮ್ಗಳಲ್ಲಿರುವಂಥ ದಾಖಲೆಗಳು ಏನು, ಮತ್ತೆ ಯಾವ್ಯಾವ ಟೂಲ್ಗಳನ್ನ ಅವರು ಬಳಸ್ತಾ ಇದ್ರು, ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎಸ್ I T ಅಧಿಕಾರಿಗಳು ತನಿಖೆಯ ಸಂದರ್ಭದಲ್ಲಿ ಪ್ರಶ್ನೆ ಮಾಡಿದ್ರು. ಎ ಐ ವಿಡಿಯೋಗಳನ್ನ ನೀವು ಮಾಡ್ತಾ ಇದ್ರಲ್ಲ, ಏನೇನ್ ಟೂಲ್ ಬಳಸ್ತಾ ಇದ್ರಿ, ಎಲ್ಲಿಂದ ನಿಮ್ಗೆ ಹಣ ಬರ್ತಾ ಇತ್ತು, ಯಾರು ಎಡಿಟ್ ಮಾಡ್ತಾ ಇದ್ರು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಪ್ರಶ್ನೆ ಮಾಡಿದ್ರು. ಸದ್ಯ ಈಗ ಯೂಟ್ಯೂಬರ್ ಸಮೀರ್ ಮನೆ ಮೇಲೆ ನಡೀತಾ ಇರುವಂತಹ ದಾಳಿ, ದಾಳಿಯ ಸಂದರ್ಭದಲ್ಲಿ ಏನೆಲ್ಲ ಮಹತ್ವದ ದಾಖಲೆಗಳು ಸಿಗಬಹುದು ಅಂದ್ರೆ, ಆ ದಾಖಲೆಗಳಿಗೆ ಮಹತ್ವ ಸಿಗ್ಬೇಕು ಅಂತ ಅಂದ್ರೆ ಆ ದಾಖಲೆಗಳು ಈ ಕೇಸ್ಗೆ ಲೀಡ್ ಆಗ್ಬೇಕಾಗತ್ತೆ, ಆಗ ಮಾತ್ರ ಮಹತ್ವ ಪಡ್ಕೊಳ್ಳುತ್ತೆ. ಏನ್ ದಾಖಲೆಗಳು ಸಿಗಬಹುದು ಅಂತ ಸಮೀರ್ ಅವರು ಹಿಂದೆ ತನಿಖೆಗೆ ಬರುವಂತ ಸಂದರ್ಭದಲ್ಲೂ ಕೂಡ ಲ್ಯಾಪ್ಟಾಪ್ ಹಿಡ್ಕೊಂಡು ದಾಖಲೆಗಳನ್ನ ಹಿಡ್ಕೊಂಡು ಬರ್ತಾ ಇದ್ರು. ಅವೇ ದಾಖಲೆಗಳು ಸಿಗುತ್ತಾ, ಬೇರೆ ಏನಾದ್ರೂ ಸಿಗುತ್ತಾ ನೋಡ್ಬೇಕಿದೆ. ಕಾಂಗ್ರೆಸ್ ಶಾಸಕರಿಂದ ಧರ್ಮಸ್ಥಳ ಚಲೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮಂಜುನಾಥ ಯಾರಿಗೋ ಒಬ್ಬರಿಗಲ್ಲ, ಎಲ್ಲರಿಗೂ ಇರುವವನು. ಮಂಜುನಾಥ ಯಾರೋ ಒಬ್ಬರಿಗೋಸ್ಕರ ಇರೋದಲ್ಲ, ಎಲ್ಲರಿಗೂ ಕೂಡ ಇರುವಂತ ದೇವರು. ಶ್ರೀ ಮಂಜುನಾಥನ ದರ್ಶನಕ್ಕೆ ಯಾವುದೇ ಅಡಚಣೆ ಆಗೋದಿಲ್ಲ, ಯಾರ್ ಬೇಕಾದ್ರೂ ಹೋಗಿ ದರ್ಶನವನ್ನ ಪಡ್ಕೊಳ್ಬಹುದು. ಆದ್ರೆ ಧರ್ಮಸ್ಥಳದಲ್ಲಿ ಈಗ ಆಗ್ತಿರುವಂತ ಬೆಳವಣಿಗೆ ಬಹಳ ಬೇಸರದ ಸಂಗತಿ.
ಈಗ ಅದನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಬಿಜೆಪಿ ಆಗ್ಲಿ, ಜೆಡಿಎಸ್ ಆಗ್ಲಿ, ನಮ್ಮ ಕಾಂಗ್ರೆಸ್ಸೇ ಆಗ್ಲಿ, ಯಾರೇ ಆದ್ರೂ ಕೂಡ ಈ ರೀತಿ ಹೋಗೋದು ಸರಿಯಲ್ಲ. ಬಿಜೆಪಿ ಜೆಡಿಎಸ್ ಹೋಗಿಲ್ಲ ಅಂದಿದ್ರೆ ಕಾಂಗ್ರೆಸ್ ಹೋಗ್ತಾ ಇರ್ಲಿಲ್ಲ. ಇವರು ಧರ್ಮಸ್ಥಳದ ಕಳಂಕ ತೊಳೆಯೋಕ್ ಹೋಗ್ತಾರೋ ಅಥವಾ ಇವ್ರ ಕಳಂಕವನ್ನ ತೊಳೆದುಕೊಳ್ಳೋದಕ್ಕೆ ಹೋಗ್ತಾ ಇದ್ದಾರೋ ಗೊತ್ತಿಲ್ಲ ಅಂತ ಗೃಹ ಸಚಿವ ಪರಮೇಶ್ವರ್ ಅವರು ವ್ಯಂಗ್ಯವಾಡಿದ್ದಾರೆ.
ಈಗ ನೋಡಿ, ಮಂಜುನಾಥ ಯಾರಿಗ ಒಬ್ರಿಗಿಲ್ಲ, ಮಂಜುನಾಥ ಎಲ್ಲರನ್ನೂ ಆಹ್ವಾನ ಮಾಡ್ತಾನೆ. ಆ ದೃಷ್ಟಿಯಿಂದ ಹೋಗೋದ್ರಲ್ಲಿ ತಪ್ಪೇನಿಲ್ಲ. ಬಿ ಜೆ ಪಿಯವರು ಹೋಗಲಿ, ಜನತಾದಳದವ್ರು ಹೋಗಲಿ, ಕಾಂಗ್ರೆಸ್ನವ್ರು ಹೋಗಲಿ, ಮಂಜುನಾಥನ ದರ್ಶನ ಮಾಡ್ಕೊಂಡು ಬರ್ತೀವಿ ಅಂತ ಅನ್ನೋದಕ್ಕೆ ಯಾರ್ದು ಅಡಚಣೆ ಇಲ್ಲ, ಹೋಗೋದಕ್ಕೆ ತೊಂದರೆನೂ ಇಲ್ಲ, ಅದಕ್ಕೆ ಟೀಕೆ ಟಿಪ್ಪಣಿಗಳು ಅವಶ್ಯಕತೆ ಇಲ್ಲ. ಆದರೆ ಈ ಒಂದು ಧರ್ಮಸ್ಥಳದ ಇಶ್ಯೂ ಆದ ಮೇಲೆ ಇಂಥ ಬೆಳವಣಿಗೆ ಆಗಿದೆಯಲ್ಲ, ಅದನ್ನ ಇವತ್ತು ನಾವು ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥದ್ದು. ನೀವು ಮೊದಲೇ ಎಲ್ಲ ಯಾಕೆ ಈ ರೀತಿ ಹೋಗಲಿಲ್ಲ? ಬಿ ಜೆ ಪಿಯವರಾಗಲಿ, ಜನತಾದಳದವರಾಗಲಿ, ಈಗ ನಮ್ಮ ಕಾಂಗ್ರೆಸ್ನವರೆಲ್ಲ ಆಗಲಿ, ಯಾರೇ ಆಗಲಿ, ಮೊದಲೆಲ್ಲ ಯಾಕೆ ಹೋಗಲಿಲ್ಲ? ಅದಕ್ಕೆ ಸ್ವಾಭಾವಿಕವಾಗಿ ರಾಜಕಾರಣ ಬ ಇದೆ ಅನ್ನೋದು ಬಂದ್ಬಿಡುತ್ತೆ. ಅವ್ರು ಹೋದ್ರಂತೆ ಇವ್ರು ಮಾಡ್ತಾರೆ, ಅವ್ರು ಹೋಗಿಲ್ಲ ಅಂದರೆ ಇವ್ರು ಮಾಡ್ತಿರ್ಲಿಲ್ಲ. ಹಾಗೆ ಯೋಚನೆ ಮಾಡಬೇಕಲ್ಲ ನಾವು. ಒಂದು ವೇಳೆ ಬಿ ಜೆ ಪಿ ಜನತಾದಳ ಹೋಗಿಲ್ಲದೆ ಇದ್ದರೆ ಕಾಂಗ್ರೆಸ್ನವ್ರು ಹೋಗ್ತಿರ್ಲಿಲ್ಲ, ನೀವು ಹೋದರೆ ಅದಕ್ಕೆ ನಾವು ಹೋಗ್ತೀವಿ ಅಂತ ಆ ರೀತಿ ಅರ್ಥೈಸ್ಬೇಕಾಗುತ್ತೆ.
ಬಟ್ ಕಳಂಕ ತೊಳೆಯೋದಕ್ಕೆ ಅಂತ ಧರ್ಮಸ್ಥಳಕ್ಕೆ ಅಂಟಿರೋ ಕಳಂಕನ ತೊಳೆದಿದ್ದು ಕಾಂಗ್ರೆಸ್ ಅಂತ ಇವರು ಹೇಳ್ತಾರೆ.
ಲಕ್ಕ ಧರ್ಮಸ್ಥಳಕ್ಕೆ ಕಳಂಕ ತೊಳೆಯೋದಕ್ಕೆ ಹೋಗ್ತಾರೋ ಇಲ್ಲ ಇವ್ರುಗಳಿಗೆ ಇದನ್ನು ತೊಳ್ಕೊಳಕ್ಕೆ ಹೋಗ್ತಾರೋ ಗೊತ್ತಿಲ್ಲ ನನಗೆ.